ಸಾಮಾಜಿಕ ಜಾಲತಾಣ ಯೂಟ್ಯೂಬ್ ವೀಕ್ಷಕರಿಗೆ SP Mallesh ಮಾಡುವ ಭಕ್ತಿಪೂರ್ವಕ ನಮಸ್ಕಾರಗಳು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಗಂಡ ಹೆಂಡತಿ ಜಗಳ ಆಡಿದಾಗ ಮಕ್ಕಳು ಹಸ್ಕೊಂಬನಿಕೊಂಡ್ರು ಅಂತ ಒಂದು ಮಾತಿದೆ. ಸಾರಿಗೆ ಸಂಸ್ಥೆ ನೌಕರರ ಪರಿಸ್ಥಿತಿ, ಸದ್ಯದ ಪರಿಸ್ಥಿತಿ ಹಸ್ಕೊಂಡು ಮಲಿಕೋತಾರಲ್ಲ ಮಕ್ಕಳು, ಆ ಮಟ್ಟಕ್ಕೆ ಬಂದು ನಿಂತಿದೆ. ಎರಡೂ ಸಂಘಟನೆಗಳು, ಮೂರು ಬಣಗಳ, ಎರಡು ಬಣಗಳ, ಎರಡು ಸಂಘಟನೆಗಳ ನೇತೃತ್ವ ವಹಿಸ್ತಿರುವಂಥ AITC ಅಧ್ಯಕ್ಷರು ಒಂದು ಕಡೆ, ಗೌರವಾನ್ವಿತ ಕೂಟದ ಅಧ್ಯಕ್ಷರು ಒಂದು ಕಡೆ, ಇವರಿಬ್ಬರ ಕೆಸರ ಎರಚಾಟದಿಂದ ಬೆಳಿಗ್ಗೆ ಎದ್ರೆ ಒಬ್ಬರು ಒಂದು ಯೂಟ್ಯೂಬ್ ಚಾನಲ್ ಕೂತ್ಕೊಂಡು ನೀನು ಸರಿ ಇಲ್ಲ ಅನ್ನೋದು, ಮತ್ತೊಬ್ಬರು ಮತ್ತೊಬ್ಬ ಯೂಟ್ಯೂಬ್ ಚಾನಲ್ ಕೂತ್ಕೊಂಡು ನೀನು ಸರಿ ಇಲ್ಲ ಅಂದ್ಬಿಟ್ಟು, ಒಟ್ಟಿನಲ್ಲಿ ಇಬ್ಬರು ಗಾಜಿನ ಮನೆಯಲ್ಲಿ ಕುಳಿತು ಒಬ್ರಿಗೊಬ್ಬರು ಕಲ್ಲೆಸಿತಾ ಇದ್ದಾರೆ. AITC ಅಧ್ಯಕ್ಷರು ಕಲ್ಲೆಸೆದ್ರೆ ಮೊದಲು ಇವ್ರ ಮನೆ ಗಾಜು ಹೊಡ್ಕೊಂಡು ಕೂಟದ ಅಧ್ಯಕ್ಷರ ಮನೆ ಗಾಜಿಗೆ ಬೀಳ್ತಾರೆ. ಕೂಟದ ಅಧ್ಯಕ್ಷರು ಒಡೆಯಿರ್ತಾ ಇರುವಂಥ ಕಲ್ಲು ಕೂಟದ ಅಧ್ಯಕ್ಷರ ಮನೆ ಗಾಜು ಹೊಡ್ಕೊಂಡು AITC ಅಧ್ಯಕ್ಷರ ಮನೆ ಗಾಜ ನಂತರ ಹೊಡೀತಾ ಇದೆ. ಇವೆಲ್ಲ ನೋಡ್ತಾ ಇದ್ರೆ ಯಾಕೋ ಸರ್ಕಾರ ಯಾವ ರೀತಿ, ನಮ್ಮ ಸಾರಿಗೆ ಸಚಿವರು ಹೇಳುತ್ತಾರೆ, ಸ್ಟಿಕ್ಕನ್ನಾಗ್ಬಿಟ್ಟವರೇ ಮುಖ್ಯಮಂತ್ರಿಗಳು, ಕೇವಲ 14 ತಿಂಗಳು ಹಿಂಬಾಕಿ ಕೊಡ್ತೀವಿ, 1/1/2024 ಬದಲಾಗಿ ಹಳೆ ಆದೇಶ ಪ್ರಕಾರ 27ಕ್ಕೆ ಮಾಡಬೇಕು, ನಾವು 1/4/2026ರಿಂದ ವೇತನ ಪರಿಷ್ಕರಣೆ ಮಾಡ್ತೀವಿ ಅಂತ ಹೇಳ್ತಾವ್ರಲ್ಲ, ಕೊನೆಗೆ ಅಲ್ಲಿಗೆ ನಿಲ್ಲುವ ಲಕ್ಷಣಗಳು ಸ್ಪಷ್ಟವಾಗ್ತಾ ಇವೆ. ಇಲ್ಲಿ ಏನಾಗದೆ, ಈಗ ಜನವರಿಗೆ ವೇತನ ಹೆಚ್ಚಳ ಆಗಬೇಕಲ್ವೇ? 2008, 2012, 2016, 2020, 2024 ಶೇಕಡವಾರು ಲೆಕ್ಕದಲ್ಲಿ ವೇತನ ಹೆಚ್ಚಳ ಕೇಳುವಂಥ ಸಂಘಟನೆ ಮುಖ್ಯಸ್ಥರವರೆಲ್ಲ ಏನು ಮಾಡ್ಬೇಕು ಹೇಳಿ? ಈಗ ನಾವು ಒಂದು ವಿಚಾರ ಹೇಳ್ತೀನಿ. ಈಗ ನಾವು ಹೆಣ್ಣು ನೋಡೋಕೆ ಹೋಗ್ತೀವಿ, ಮದುವೆ ಆಗಬೇಕು ಅಂದರೆ ಜೂನ್ ತಿಂಗಳಲ್ಲಿ ಮದುವೆ ಆಗಬೇಕು ಅಂದರೆ ಏನು ಮಾಡ್ತೀವಿ ಹೇಳಿ? ಸಂಕ್ರಾಂತಿ ಕಳೆದಾದ್ಮೇಲೆ ಹೆಣ್ಣು ನೋಡ್ತೀವಿ. ಅದೊಂದು. ಇಲ್ಲ ಜೂನ್ ತಿಂಗಳು ಆಷಾಢ ಕಳೆದ ಮೇಲೆ ನಾವು ಹೆಣ್ಣು ನೋಡ್ತೀವಿ ಅಂದರೆ ಶಿವರಾತ್ರಿ ತಿಂಗಳಿಗೆ ಮದುವೆ ಆಗ್ತೀವಿ. ಇಲ್ಲೇನು ಮಾಡೋದು ಇವ್ರದ್ದು ಕತೆ ಅದೆಲ್ಲ, ಕದ್ದೋಡೋಗಿ ಮದುವೆ ಆಯ್ತಾರಲ್ಲ, ಆರ್ಸ್ಕೋಗಿ ಆ ಸ್ಥಿತಿಲಿ ವೇತನ ಹೆಚ್ಚಳ ಆಗ್ತಾ ಇರೋದು. ಒಂದು 6 ತಿಂಗಳು ಮೊದಲೋಗಿ, ಸ್ವಾಮಿ ಇಂಥ ದಿನ ನಮಗೆ ವೇತನ ಹೆಚ್ಚಳ ಆಗಬೇಕು, 1/1 ಜನವರಿ ತಿಂಗಳಿಂದ ನಮಗೆ ವೇತನ ಹೆಚ್ಚಳ ಮಾಡಿ ಅಂತ ಒಂದು 6 ತಿಂಗಳು ಮೊದಲು ಇವರು ಅರ್ಜಿ ಕೊಡ್ತಿರ್ಲಿಲ್ಲ.
ಜನವರಿ ಕಳೆದು 2-3 ತಿಂಗಳಾದಮೇಲೆ ಎಷ್ಟು ಪರ್ಸೆಂಟ್ ಕೇಳಮ, ಎಷ್ಟು ಕೇಳಿದ್ರು, ಎಷ್ಟು ಕೊಟ್ಟರು ಅಂತ ಇವ್ರು ಇವ್ರು ಚರ್ಚೆ ಮಾಡ್ಕೊ ಹೋಗಿ ಮನವಿ ಪತ್ರ ಕೊಡ್ತಿದ್ರು. ಅಷ್ಟೊತ್ತಿಗೆ ಸರ್ಕಾರಕ್ಕೆ 7-8 ತಿಂಗಳಾಗಿರೋದು, ಓಹೋ ಇಷ್ಟೊಂದು ಹಿಂಬಾಕಿ ಕೊಡಬೇಕಲ್ಲ ಅಂತ ಹೇಳೋದು. ಅದು ಕೊಡೋಕೆ 3-4 ತಿಂಗಳು 3-4 ದಿನ ಮುಷ್ಕರ ಆಗೋದು, ಒಂದಷ್ಟು ಜನ ವರ್ಗಾವಣೆ ಸಸ್ಪೆಂಡ್ ಆಗೋದು, ಇನ್ನು ಉಳ್ಕೆಯವ್ರದ್ದೆಲ್ಲದು ಆಬ್ಸೆಂಟ್ ಆಗೋದು. ಆ ಮೂಲಕನೂ ಸಂಸ್ಥೆಗೆ ಸಾವಿರಾರು ಕೋಟಿ ಹಣ ಮುಷ್ಕರ ಸಂದರ್ಭದಲ್ಲಿ ಡೀಸೆಲ್ಲು, ಗಾಡಿ ಸಮೇದು, ಟೈರ್ ಸಮೇದು, ಇವ್ರದ್ದೆಲ್ಲ ಸಂಬಳದ್ದು ಇದೆಲ್ಲ ಸೇರಿ ಒಂದಷ್ಟು ಉಳ್ಕೋತಿತ್ತು. ಈ ರೀತಿ ಮಾಡ್ತಾರಲ್ಲ ಅಂಥೇಳಿ ಸಲಾಸಲಿಗೆ ಉದುವೆ ರಾಮಾಯಣ ಅಂತೇಳಿ ಕೂಟದ ಹೊಸ ಅಜೆಂಡಾದೊಂದಿಗೆ ಅಧ್ಯಕ್ಷರು ಬಂದರು. ಸರ್ಕಾರಿ ನೌಕರರಿಗೆ ಮಾಡಲಿಲ್ಲ, 6ನೇ ವೇತನ ಶಿಫಾರಸು ಅಳವಡಿಸಿ ಅಳವಡಿಸಲಿಲ್ಲ, 7ನೇ ವೇತನ ಶಿಫಾರಸು ಅಳವಡಿಸಿ ಅಳವಡಿಸಲಿಲ್ಲ. ಈಗ ಸರಿ ಸಮಾನಕ್ಕೆ ಬಂದು ಕುಂತಿದ್ದಾರೆ. ಹಂಗೇನು ಎರಡೂ ಸಂಘಟನೆಯವ್ರೇನು ಸಾಚ ಅಲ್ಲ, ಅವರು ಏನು ಸಾಚ ಅಲ್ಲ, ಕೂಟದ ಅಧ್ಯಕ್ಷನೂ ಏನು ಸಾಚ ಅಲ್ಲ. ಇಬ್ಬರೂ ತಕಡಿಗೆ ಹಾಕಿದ್ರೆ ಒಂದೇ ಸಮನಾಗಿ ತೂಗ್ತಾರೆ, ಯಾರೇನು ಹೆಚ್ಚು ಯಾರೇನು ಕಡಿಮೆ ಇಲ್ಲ. ಹಾಗಾಗಿ ಇವರಿವರ ಸಣ್ಣತನದ ಟೀಕೆಗಳಿಂದ ನೋವಾಗ್ತಾ ಇರೋದು ಬಡಪಾಯಿ ಸಾರಿಗೆ ಸಂಸ್ಥೆ ನೌಕರರಿಗೆ. ಈಗ ನನ್ನೇ ಲೆಕ್ಕ ಹಾಕೊಡ್ರಿ, 2006ರಲ್ಲಿ ನಾನು ಕೆಲ್ಸಕ್ಕೆ ಸೇರಿವ್ನಿ ಅಲ್ವೇ? ನನ್ನ ಜೊತೆಲಿ ಬೇರೆ ಇಲಾಖೆಗೆ ಸಿ ದರ್ಜೆ ಹುದ್ದೆವನಿಗೂ ನನಗೂ 20,000 ವ್ಯತ್ಯಾಸ ಅದೇ ವೇತನ ಹೆಚ್ಚಳ. ಯಾರು ಕೇಳಮ್ಮ ಇದು? 2021ರಲ್ಲಿ ಮುಷ್ಕರ ಮಾಡೋದು ಬೇಡ ಅಂದರೂ ಕೂಟದ ಅಧ್ಯಕ್ಷರು ಕೇಳಿದ್ರು, ನಮ್ಮ ಮಾತು ಕೇಳಲಿಲ್ಲ, ಮುಷ್ಕರ ಆಯಿತು. ನಾನು ಒಂದೇ ದಿನ ಕೆಲಸ ಸೇರಿರೂ, ಒಂದೇ ದಿನ ಇಂಟ್ರ್ಯೂಗೆ ಹೋದವರು, ಒಂದೇ ದಿನ ಅರ್ಜಿ ಹಾಕ್ದವ್ರು, ಒಂದೇ ದಿನ ಡಿಪೋಗೆ ಹೋದವ್ರಿಗೂ 21 ಮುಷ್ಕರದ ನಡೀತಲ್ಲ. ಅದಾದಮೇಲೆ 2 ವರ್ಷದಲ್ಲಿ 4 DA, 2 increment, ಈಗ ಮರು ನೇಮಕಾತಿಯಾಗಿ 2 ವರ್ಷ ಆಯಿತು, ಇದರಲ್ಲಿ 2 DA, 2 increment, 8,000 ವೇತನ ವ್ಯತ್ಯಾಸ ನನಗೂ ನನ್ನ ಜೊತೇಲಿ ಕೆಲಸಕ್ಕೆ ಸೇರಿದವನಿಗೂ ಇದೆ. ಇದನ್ನೆಲ್ಲ ಯಾರ ತ ಪ್ರಶ್ನೆ ಮಾಡಮ್ಮ ನಾವು? ಇವರಿಬ್ಬರು ಪ್ರಶ್ನೆ ಮಾಡಿದ್ರೆ ಆ ಕೂಟದ ಅಧ್ಯಕ್ಷನ ಕೇಳ್ಕೊಂಡು ನೀವು ಮುಷ್ಕರಕ್ಕೆ ಹೋದ್ರಿ, ಅವ್ನು ಕೇಳೋಗಿ ಅಂತ ಅವ್ರು ಹೇಳೋದು, ನಾನು ಹೇಳಿ ಕೇಳಿ ಮುಷ್ಕರ ಮಾಡಿದ್ರ ಅಂತ ಅವ್ರು ಹೇಳೋದು. ಹಿಂಗಾಗಿ ಇವರಿಬ್ಬರ ಪ್ರತಿಷ್ಠೆಯ ಮಧ್ಯೆ ಬರ್ಬಾತಾಗ್ತಾ ಇರೋರು, ಜೀವಂತ ಶವವಾಗ್ತಾ ಇರೋರು ಸಾರಿಗೆ ಸಂಸ್ಥೆ ನೌಕರರು. ಒಂದು ವೇಳೆ ಸರ್ಕಾರ ಏನು ಅಂಟ್ಕೊ ಕುಂತಿದೆ ಮುಖ್ಯಮಂತ್ರಿಗಳು, ಆ ಮಾತಿಗೆ ಬದ್ಧವಾಗಿ ಸರ್ಕಾರ ಅದೇ ರೀತಿ ಆದೇಶ ಮಾಡಿಸ್ಬಿಟ್ರೆ ಈ ಎರಡು ಸಂಘಟನೆಗಳ, ಎರಡು ಬಣಗಳ ಸಂಘಟನೆಗಳ ಮುಖ್ಯಸ್ಥರವರೆಲ್ಲ, AITC ಅಧ್ಯಕ್ಷರಾಗಲಿ ಕೂಟದ ಅಧ್ಯಕ್ಷರಾಗಲಿ, ಒಳ್ಳೆಯ ಸಾವಂತೂ ಬರುವುದಿಲ್ಲ ನಿಮಗೆ. ನರಳಾಡಿ ನರಳಾಡಿ ಸಾಯ್ಬೇಕಾಯ್ತದೆ. ಲಕ್ಷಾಂತರ ನೌಕರರ ಶಾಪ, ಆ ಕುಟುಂಬದ ಹೆಣ್ಮಕ್ಳು ಶಾಪ ಇದೆಯಲ್ಲ, ಆ ಶಾಪಕ್ಕೆ ಗುರಿಯಾಗಿ ಸಾವು ಘನಘೋರವಾಗಿ ಬರ್ತದೆ ನಿಮಗೆ, ಸಾವು ಬಯಸುವುದಿಲ್ಲ. ಹಂಗಾಗಿ ಸಾರಿಗೆ ಸಂಸ್ಥೆ ನೌಕರರು ಅನ್ಕೋಬೋದು, ಹಿಂದೆಲ್ಲ ತೋಟದಲ್ಲಿ ಕುಂತ್ಕೊಂಡು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಹಿಂದೆ ಮುಷ್ಕರ ಆಗೋಕು ಇವನು ಕಾರಣ ಆಗ್ದ, ಈಗ ಮನೆ ಮೇಲೆ ಕೂತ್ಕೊಂಡು ವಿಡಿಯೋ ಮಾಡ್ತಾವನೆ ಅಂತ. ನಾನು ಮುಷ್ಕರದ ವಿರೋಧಿ. ಮುಷ್ಕರ ಮಾಡಬೇಕೆ, ಶಾಂತಿನಗರದಲ್ಲಿ ಶಾಂತವಾಗಿ ಕೂತ್ಕೊಂಡು 2-3 ದಿನ ಆಯ್ತಲೆ ಚಾರ್ಜ್ ಶೀಟ್ ಕೊಡ್ತಾರಲ್ಲ ಪುಣ್ಯಾತ್ಮರು, ಹಾಲು ಅನ್ನ ಉಂಡೋರು, ಬಿಳಿ ಬಟ್ಟೆ ಇಕ್ಕಿರೋರು, ಅವರು ಬಹಿರಂಗವಾಗಿ ಹೇಳಿಕೆ ಕೊಡಬೇಕು, ಸರ್ಕಾರ ಮಾಡ್ತಾ ಇರೋದು ಅನ್ಯಾಯ, ಹಾಗಾಗಿ ಈ ಮುಷ್ಕರಕ್ಕೆ ನಮಗೂ ಬೆಂಬಲ ಅದೇ, ನಮ್ಮನೂ ಗುಲ್ಬರ್ಗ, ರಾಯಚೂರು, ಯಾದಗಿರಿ, ಬಳ್ಳಾರಿ, ವಿಜಯಪುರ ಈ ಕಡೆಗೆ ಹಾಕ್ಲಿ, ಬಳ್ಳಾರಿ ಕಡೆಗೆ ನಾವು ಒಂದು 6 ತಿಂಗಳು ವರ್ಷ ಇದ್ದು ಬರ್ತೀವಿ, ಟ್ರಾನ್ಸ್ಫರ್ ಮಾಡಿದ್ರು ಮಾಡಲಿ, ಸಸ್ಪೆಂಡ್ ಮಾಡಿದ್ರು ಮಾಡಲಿ, ಡಿಸ್ಮಿಸ್ ಮಾಡಿದ್ರು ಮಾಡಲಿ ಅಂತ ಅವರು ಬಹಿರಂಗವಾಗಿ ಹೇಳಿಕೆ ಕೊಡ್ತಾರಲ್ಲ, ಆಗಲೂ ಸಹ ನಾನು ಮುಷ್ಕರ ಭಾಗವಹಿಸ್ಬೇಕೋ ಬ್ಯಾಡವೋ ಅನ್ನೋದನ್ನು ಪರಿಶೀಲನೆ ಮಾಡೋ ಲೆಕ್ಕಾಚಾರದಲ್ಲಿ ಇವತ್ತಿಗೂ ಇರ್ತೀನಿ, ಅವತ್ತಿಗೂ ಇರ್ತೀನಿ. ಯಾಕೆಂದರೆ ಮುಷ್ಕರ ಮಾಡಬೇಕೋ ಬೇಡವೋ ಅಂತ ಯಾವನೋ ನಿರ್ಧಾರ ಮಾಡಿದ್ರೆ ಅವನಿಗೆ ಬೆಂಬಲ ಕೊಡೋನಲ್ಲ ನಾನು. ನನ್ನ ಮನಸ್ಸು, ಈ ಮನಸ್ಸು ಹೇಳ್ಬೇಕು ನನಗೆ, ಇಲ್ಲ ನೀ ಮುಷ್ಕರ ಮಾಡು ಅಂತ. ಆಗ ನಾನು ಭಾಗವಹಿಸೋದೋ ಬೇಡೋದು ಅವತ್ತು ಯೋಚನೆ ಮಾಡ್ತೀನಿ. ಹಂಗಾಗಿ ದಯವಿಟ್ಟು ಸಾರಿಗೆ ಸಂಸ್ಥೆ ನೌಕರರು ಅನ್ಯಥಾ ಭಾವಿಸಬಾರ್ದು. ಇವರು ಪರ್ಸೆಂಟೇಜ್ ಲೆಕ್ಕದಲ್ಲಿ ಕೊಡಿಸ್ತಾರೋ ಕೊಡಲಿ, ಇಲ್ಲ ಇವ್ರು ಸರಿ ಸಮಾನ ಮಾಡಿಸ್ತಾನೋ ಮಾಡಲಿ. ಎರಡೂ ಮಾಡಿಸ್ದೆ ಇವ್ರು ಏನಾದ್ರು ಈ ನವರಂಗಿ ಸದಾರಾಮಿ ಆಟ ಆಡ್ಕೊಂಡು ಒತ್ತರಂಟಿ ಎದ್ದು ಇವನ ಅವನು ಬೋಯ್ಕೊಂಡು ಅವನ ಇವನು ಬೋಯ್ಕೊ ಕೂತಿದ್ರೆ ರವ ರವ ನರ್ಕ ಕಾದಿದೆ ನಿಮಗೆ, ರವ ರವ ನರ್ಕ. ಯಾವ ಸಾರಿಗೆ ಸಚಿವ ಉದ್ಧಾರ ಆಗಿರೋನು ಸಂಸ್ಥೆ ನೌಕರರು ಅವ್ರ ಕುಟುಂಬದವರ ಹೆಣ್ಮಕ್ಳು ಕೈಲಿ ಕಣ್ಣೀರು ಹಾಕ್ಸಿ ಹಗಲು ರಾತ್ರಿ ಅಂದೇ ದುಡ್ದಿರುವಂಥ ಸಂಸ್ಥೆ ನೌಕರರಿಗೆ ಒಟ್ಟೂರಿಸಿರೋನು ಯಾವ ಸಾರಿಗೆ ಸಚಿವ ಉದ್ಧಾರ ಆಗಿದ್ದಾನೋ ಅಂಥ ಸಚಿವರುಗಳೇ ಉದ್ಧಾರ ಆಗದೆ ಬರ್ಬಾತ್ ಎದ್ದಿರುವಾಗ ಯಾವುದೋ ಸಂಘಟನೆಗಳ ನೀವು ಮುಖಂಡರು, ನಿಮಗೆ ನೀವು ಅನ್ಕೋಬೇಕು ಸಂಘಟನೆಗಳ ಮುಖಂಡರು ಅಂತ. ಹಂಗಾಗಿ ದಯವಿಟ್ಟು ಸಾರಿಗೆ ಸಂಸ್ಥೆ ನೌಕರರ ಜೀವದ ಜೊತೆ, ಜೀವನದ ಜೊತೆ ಚೆಲ್ಲಾಟ ಆಡಬೇಡಿ. ನೀವು ಒಂದಾಗಿ ಅಲ್ಲೆಲ್ಲೋ ನೀವು ನೀವು ಕೂತ್ಕೊಂಡು ಮಾತಾಡ್ತೀರಲ್ಲ, ಹೋಗಿ ಯಾವ್ದಾದ್ರು ಯೂಟ್ಯೂಬ್ ಚಾನಲ್ ಮುಖಾಮುಖಿ ಕುಂತ್ಕೊಳ್ಳಿ. ಬೇಡ ಇಬ್ಬರು ಒಂದಾಗಿ ಸಚಿವರ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಹೋಗಿ ಅಲ್ಲಿ ತೋರಿಸಿ ನಿಮ್ಮ ಪೌರುಷವನ್ನು. ಉತ್ತರನ ಪೌರುಷ ಒಲೆ ಮುಂಚಾರೆ ಅಂದ್ಬಿಟ್ಟು ಆ ಯೂಟ್ಯೂಬ್ ಚಾನಲ್ನವರು ಚಾನಲ್ ಓಪನ್ ಮಾಡ್ತಿದ್ದಂಗೆ ನೀವು ಅವ್ನು ಬೊಯ್ಯೋದು, ಅವನು ನೀವು ಬೊಯ್ಯೋದು, ಈ ಸದಾರಮಿ ನವರಂಗಿ ಆಟ ಆಡ್ಕೊಂಡು ನಿಂತಿದ್ದೀರಲ್ಲ, ಇದು ನಿಮ್ಗೆ ಸರಿ ಅನ್ಸದೆ? ಹೋಗಲ್ಲ ನೋಡಿ, ಸಡಾಕ್ ಸರಿ ಸರ್ಕಾರದವರು ಕರೆದವ್ರೆ ಸಭೆಗೆ, ಬನ್ನಿ ಹಳೆ ಪಿಂಚಣಿ ವ್ಯವಸ್ಥೆ ಜಾರಿಗೊಳಿಸೋಕೆ ಚರ್ಚೆ ಮಾಡ್ಬೇಕು ನಿಮ್ಮ ಜೊತೆ ಅಂತ. ಅವನು ಗಂಡು ಮಗ, ಅವ್ನ ಕಾಲ್ದಸಿಲಿ ನಾಲ್ಕು ನಾಲ್ಕು ಸಲ ನೀವು ನುಗ್ಗಿ ಬನ್ನಿ, ಅವ್ನ ಬುದ್ಧಿ ಬರ್ತದೆ. ಅದು ಬಿಟ್ಬಿಟ್ಟು ಬೆಳಗ್ಗೆ ಎದ್ರೆ ಹಿಂಗೆ ಎಲ್ಲ ಹಂದಿ ನಾಯಿ ಕಿತ್ತಾಡ್ತವೆ ಅಂತಾರೆ. ಹಂದಿ ಹೋಯ್ತಾ ಇದ್ದಾಗ ನಾಯಿ ಬೊಗಳ್ಕ್ ಹೋಯ್ತಾ ಇರ್ತದೆ. ಇಲ್ಲಿ ಊರೊಳಗೆ ಹಂದಿ ಹೊಡ್ಕೊ ಹೋಯ್ತಾರೆ ಯಾರು. ಆ ರೀತಿ ನೀವು ಒಬ್ರಿಗೊಬ್ರು ಬೊಗಳ್ಕೊಂಡು ಕುಂತಿದ್ದೀರಲ್ಲ, ಇದು ನಿಮ್ಗೆ ಶ್ರೇಯಸ್ಸೇ? ಹಾಂ, ಇವರೆಲ್ಲ ಸಾರಿಗೆ ಸಂಸ್ಥೆ ನೌಕರರು ಆ ಸಭೆ ಆದಾಗ ಈ ಸಭೆ ಆದಾಗ ಕಣ್ಣು ಬಾಯಿ ಬಿಟ್ಕೊಂಡು ಪಿಳಿ ಪಿಳಿ ಏನೋ ಒಂದು ಆಯ್ತದೆ, ಏನೋ ಒಂದು ಆಯ್ತದೆ ಅಂದರೆ, ಒಟ್ಟಿನಲ್ಲಿ ನೀವು ಸಾರಿಗೆ ಸಂಸ್ಥೆ ನೌಕರರ ಜೀವನವನ್ನು ಸರ್ವನಾಶ ಮಾಡೋಕೆ ನೀವಿಬ್ಬರೂ ಕಟಿಬದ್ಧರಾಗಿದ್ದೀರಿ, ತೀರ್ಮಾನ ಮಾಡಿಬಿಟ್ಟಿದ್ದೀರಿ ಅನಿಸ್ತದೆ. ದಯವಿಟ್ಟು ಎಚ್ಚರಿಕೆಯಿಂದ ಇನ್ನಾದರೂ ಮುಂದುವರಿದು ಕಲ್ತ್ಕೊಳ್ಳಿ. ಇಲ್ದೇರೆ ಪರಿಸ್ಥಿತಿ ಭಾಳ ಕಷ್ಟವಾಗಿರ್ತದೆ. ನಾನು ಹೇಳ್ದಂಗೆ ಘಟಕಗಳ ಹತ್ರ ಬತ್ತಿರಲ್ಲ, ಮುಖ ಇಲ್ಲದೆ ಹೋಯ್ತದೆ ಬರೋಕೆ ನೀವು ಯಾರೂ. ನಾನು ಇಂಥ ಸಂಘಟನೆಗಳ ಮುಖ್ಯಸ್ಥ ಅಂತ ಬಂದರೆ ಅದ್ರ ಪರಿಣಾಮ ಎಲ್ಲಿಗೋಗಿ ಮುಟ್ತದೋ ಗೊತ್ತಿಲ್ಲ. ಎನಿವೆ ಸ್ನೇಹಿತರೆ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಶುಭ ದಿನ, ವಂದನೆಗಳು.